ಯಾರನ್ನ ಎಲ್ಲಿ ಇಲ್ವಲ್ರಿ, ಅವ್ರು ಹೊಟ್ಟೋಗಿದ್ದಾರೆ. ಕೂತ್ಕೊಳ್ಳಿ. ನೀವೇನು ಲಾಯರು? ಡಿ.ಕೆ. ಶಿವಕುಮಾರ್ ಹೊಟ್ಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊಟ್ಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು. ಮನೇಲಿ ಕೂತಿರೋರ್ಗೆಲ್ಲ welcome ಮಾಡೋಕ್ಕಾಗಲ್ಲ. ಗೊತ್ತಾಯ್ತಾ? ನೀವು ವಕೀಲರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ. ಅವರು ಪಾಪ ಡಿ.ಕೆ. ಶಿವಕುಮಾರ್ ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು, ಬೇರೆ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋದ್ರು. ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ.
ಐದು ಮಾಡ್ಬೇಕಾ ನೀವು? ಐದು. ಏ, ಅತಿ ಮಾತಾಡ್ಬೇಡ, ಮೈ ಮೇಲೆ ಪ್ರಜ್ಞೆ ಇರ್ಲಿ. ಯಾರ ಹತ್ರ ಮಾತಾಡ್ತಾ ಇದೀಯ ಅಂತ ಏನ್ ತಿಳ್ಕೊಂಡಿದ್ಯಾ? ಒಳ್ಳೆತನ ಗೌರವ ಕೊಟ್ರೆ ನಾವು ಗೌರವ ಕೊಡ್ತೀವಿ. ದುರಂಕಾರದ ಮಾತಾಡಬೇಡ ಇಲ್ಲಿ. ಏ, ನಿಮ್ಗೆ ಯಾರು ಏನು ಮಾಡಕ್ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ಮಾತಲ್ಲೇ ನಿನ್ನ ಆಟಿಟ್ಯೂಡ್ ಗೊತ್ತಾಗುತ್ತೆ. ಯಾಕ್ರಿ ಮಾಡಿಲ್ಲ? ಏನ್ ಉತ್ತರ ಕೊಡ್ತಾ ಇದ್ದೀರಾ? ಐದ ಮಾಡೋದು ಯಾವಾಗಿಂದ ಇದ್ದೀರಿ ಅಲ್ಲಿ?
ಸರ್, ರೀಸೆಂಟ್ ಸರ್.
ರೀಸೆಂಟ್ ಆಗಿ ಅಂದ್ರೆ ಯಾವಾಗಿಂದ ರೀ?
ಸರ್, ಮೊನ್ನೆ ಟ್ರಾನ್ಸ್ಫರ್ ಆದ್ರು.
ಎಲ್ಲಿಂದ ಹೋದ್ರಿ?
ಯಲಹಂಕದಿಂದ.
ಇನ್ನೆಲ್ಲಿಂದ ಹೋದ್ರಿ?
ಅದೇ ಇಲ್ಲೇ ರ್ಯಾಕೆಟ್ ಇರೋದು, ಸಿಂಡಿಕೇಟ್. ನಿಮ್ಗೇನು ಯಾರ ಮೇಲೂ ಕಂಟ್ರೋಲ್ ಇಲ್ವೇನ್ರಿ? ಆ
ಸಂಪತ್ ಕುಮಾರ್, ಶಮಾ ಅಂಜುಮ್, ಶ್ರೀನಿವಾಸ್, ಆದಿಲ್ ಪಾಷಾ, ರಮೇಶ್ ಬಾಬು, ಆನಂದ್ ಎಲ್ಲ ಬಂದ್ರೆ 6 ಜನ.
ಸರ್, ಆದಿಲ್ ಪಾಷಾ ಅವರು ಸ್ಟಾರ್ಟ್.
ಆದಿಲ್ ಪಾಷಾ ಟ್ರಾನ್ಸ್ಫರ್ ಆಗಿದೆ. ಸೊ ಉಳಿದ 5 ಜನ ಸ್ಟಾರ್ಟ್ ಮಾಡಿದ್ದಾರೆ ಸರ್, ಒಂದೆರಡು ಫೈಲ್ಸ್ ಮಾಡಿದ್ದಾರೆ ಅಷ್ಟೇ.
ಅದೇ 2 2 2
ಇನ್ನು ಇದರಲ್ಲೇ ಕೆಲವರು 3 ಜನ ಇನ್ನೂ ಸ್ಟಾರ್ಟೇ ಮಾಡಿಲ್ಲ.
5 6. ಏನ್ರಿ ನೀವೆಷ್ಟು ಮಾಡಿದೀರಾ?
ಸಿಟಿ ಸರ್ಕಲ್ ಅಲ್ಲಿ ಇರ್ತೀನಿ ಸರ್.
ಅವರು ಯಾರು ಹಿಂದೆ ಇರೋರು?
ನಿನ್ನೆ ಮಾಡಿದ್ವಿ.
ಎಷ್ಟ್ ಮಾಡಿದೀರಾ?
ನಮ್ದು ಬುಧವಾರ ಹಾಕಿದ್ದು ಸರ್, ಫಸ್ಟ್ ಟೈಮ್ ಹಾಕಿದ್ದು ಮೊನ್ನೆ.
ಟೋಟಲ್ ಎಷ್ಟು?
ಬುಧವಾರದವರೆಗೆ ಏನ್ ಕತ್ತೆ ಕಾಯ್ತಾ ಇದ್ದ? ಏ, ಬುಧವಾರದವರೆಗೆ ಏನ್ ಕತ್ತೆ ಕಾಯ್ತಾ ಇದ್ದಾರಲ್ಲಯ್ಯ?
ಇಲ್ಲ ಸರ್, ಲಾಸ್ಟ್ ಟೈಮ್ ಕೊಟ್ಟಿಲ್ಲ ಸರ್.
ರಾಜ್ಯದಲ್ಲಿ ಎಲ್ಲ ಮಾಡಕ್ ಆಗ್ತಾರೆ, ನಿಮ್ಗೆ ಸ್ಪೆಷಲ್ ಇನ್ಸ್ಟ್ರಕ್ಷನ್ ಕೊಡ್ಬೇಕಾ?
ಇದು ಕೊಟ್ಟಿಲ್ಲ, ಮಿಷಿನ್ ಬಂದಿಲ್ಲ ಸರ್. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಅವರು ಅಪ್ಡೇಟ್ ಆಗಿಲ್ಲ.
ಏನ್ ಮೆಷಿನ್ ಬಂದಿಲ್ಲ ನಿಮ್ಮ ಹತ್ರ? ಲ್ಯಾಪ್ಟಾಪ್ ಯಾವ್ದು ಇಲ್ವಾ?
ಅದು ಕೇಳಿ ಸರ್,
ಡೆಸ್ಕ್ಟಾಪ್ ಇಲ್ವೇನ್ರಿ ನಿಮ್ಮ ಆಫೀಸಲ್ಲಿ ಯಲಹಂಕದಲ್ಲಿ, ಬೆಂಗಳೂರಲ್ಲಿ?
ಕೇಳಿದ್ವಿ ಸರ್, ಡೈರೆಕ್ಟರ್ ಅವ್ರನ್ನ ಕೇಳಿದ್ವಿ ಸರ್.
ಏ, ಡೆಸ್ಕ್ಟಾಪ್ ಇಲ್ವಾ?
ಒಂದೇ ಒಂದು ಒಂದೇ ಒಂದಿದೆ ಸರ್ ಅಲ್ಲಿ. ಮಿಷಿನ್ ಬಂದಿಲ್ಲ ಸರ್, ಒಂದೇ ಒಂದಿದೆ. ಸ್ಕ್ಯಾನಿಂಗ್ ಒಬ್ಬರನ್ನ ವಾರಕ್ಕೊಂದ್ಸರಿ ಒಬ್ಬರು ಡ್ಯೂಟಿ ಹಾಕ್ತಾರೆ. ಹೋದಾಗ ಅಲ್ಲೊಂದು ಎರಡು ಒಂದು ಫೈಲಲ್ಲಿ ತಗೊಂಡ್ರೆ 150 200 ಪೇಜ್ ಇರ್ತದೆ ಸರ್. ಅದು ಸ್ಕ್ಯಾನ್ ಮಾಡಿ ಮಾಡೋಷ್ಟರಲ್ಲಿ ಆ ಟೈಮ್ ತಗೊಂಡು ತುಂಬ ಬೇಗ.
ಇವರಿಗೆ ಡೆಸ್ಕ್ಟಾಪ್ ಯೋಗ್ಯತೆ ಇಲ್ವಾ ಬೆಂಗಳೂರಲ್ಲಿ?
ಇಲ್ಲ ಸರ್, ಬಂದಿಲ್ಲ ಸರ್.
ಹೇಳಿ ತಹಸೀಲ್ದಾರ್.
ಬಯೋಮೆಟ್ರಿಕ್ ಇದೆ ಸರ್. ಬಯೋಮೆಟ್ರಿಕ್ ಅವ್ರ ಭೂಮಿಯನ್ನು ತರಿಸ್ಕೊಂಡು ನಾವೇ ಇದು ಮಾಡಿದ್ವಿ ಸರ್, ಅದು ಬಕೆಟಲ್ಲಿ ಇಟ್ಕೊಂಡು.
ಒಂದೇ ಒಂದಿದೆ ಸರ್. ಒಂದು ಬಯೋಮೆಟ್ರಿಕ್.
ಏ ನೋಡಪ್ಪ, ಸಿ, ನಾವು ವೆರಿಫಿಕೇಶನ್ ಏನ್ ಮಾಡಿದೀವಿ, ಎಲ್ಲರಿಗೂ ಕಂಪ್ಯೂಟರ್ಗಳು ಇದಾವೆ, ಹೌದಾ?
ಏನೇನ್ ಮಾತಾಡ್ತೀರ್ರಿ?
ರೆಕಾರ್ಡ್ ರೂಮ್ ಸೇರಿಸ್ತಾರೆ ಹೊರತು.
ಏ, ಏನ್ರಿ ಹೇಳ್ತಾ ಇದಾರ ಅವರು? ಏನು ಕಳ್ಳ ಮುಳ್ಳ ತರ ನೋಡ್ಕೊಂಡ್ ಕೂತಿದ್ದೀರಾ? ಉತ್ತರ ಕೊಡ್ರಿ ಅವ್ರಿಗೆ.
ಮಾತಾಡಿ ಈಗ ಇಲ್ಲೇ.
ಆ
ಕೊಟ್ಟಿದ್ದೀವಿ ಸರ್.
ಏನ್ ಕೊಟ್ಟಿದ್ದೀರಾ? ಇಲ್ಲ ಅಂತ ಹೇಳ್ತಾ ಇದಾರಲ್ಲ.